ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಾನು ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಇದು. ಆಫ್ಟರ್ನೂನ್ ಸ್ಟಾರ್ಟ್ ಮಾಡ್ತಿರೋಂಥ ವ್ಲಾಗ್ ಇದು ಕಂಟಿನ್ಯೂಷನು. ಸೊ ಈಗ ಮನೆ ಕೆಲಸ ಅಂತೂ ಎಲ್ಲ ಮುಗ್ದೈತಿ. ನಮ್ಮ ಮಧ್ಯಾಹ್ನದ ಅಡುಗೆ ಒಂದು ಮಾಡಬೇಕು. ಸೊ ಚಿನ್ನೂ ಮಲ್ಕೊಂಡಾಳ. ಈಗ ತಮ್ಮನ ಕಾಲ್ ಮಾಡೋಣ ಅಂತಂದು ಮಾಡಕ್ಕಂತೀವಿ. ಆ್ಯಕ್ಚುಲಿ ನೆನ್ನೆನ ಮಾಡಬೇಕಿತ್ತು, ನೆನ್ನೆ ಟೈಮ್ ಸಿಗಲಿಲ್ಲ ಮಾತಾಡೋಕೆ. ಸೊ ಈಗ ತಮ್ಮಗ ಸ್ವಲ್ಪ ಕಾಮಿಡಿ ಮಾಡೋಣ, ಏನಾದರೂ ಪ್ರ್ಯಾಂಕ್ ಮಾಡೋಣ ಅಂತಂದು ಸೊ ಪ್ರ್ಯಾಂಕ್ ಮಾಡಕ್ಕಂತೀವಿ. ಯೂಶ್ವಲಿ ಅವು ಪ್ರ್ಯಾಂಕ್ ಆಗಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದ್ರೆ. ನೋಡೋಣ ಏನಾಗುತ್ತಾ ಅಂಥೇಳಿ. ಆ್ಯಂಡ್ ವೀವರ್ಸ್ ಕೇಳ್ತಿದ್ರಿ, ಇವಾಗ ಯಾಕೆ ಊರಿಗೆ ಹೋಗಿದ್ದೀರಿ ಪಾರ್ವತಿ ಅವರೇ ಅಂತಂದು. ಸೊ ಅವರು ಮೊದಲಿಂದ ವ್ಲಾಗ್ಸ್ ನೋಡ್ಕೊತ ಬಂದಿಲ್ಲ ಅಂತ ಅಂದ ಅನ್ಸುತ್ತೆ. ಸಡನ್ನಾಗಿ ಒಂದು ವ್ಲಾಗ್ ನೋಡಿರ್ಬೋದು. ಸೊ ಹಾಗಾಗಿ ಕೇಳ್ಯಾರ. ಸೊ ಮಕ್ಕಳದ್ದು New Year and Christmas holiday ಇತ್ತು. ಸೊ ಮಕ್ಕಳ ಸ್ಕೂಲ್ ಹಾಲಿಡೇ ಐತಲ್ಲ ಅಂಥೇಳಿ ಬಂದೇನೆ. ಆ್ಯಂಡ್ ಆ್ಯಂಡ್ ಅನ್ವಿತಾನ ಯಾಕೆ ಬಿಟ್ಟು ಬಂದಿರಿ, ಒಬ್ಬಾಕೆ ಆಗಲ್ಲೇನ ಅಂತಂದು ಕಮೆಂಟ್ ಹಾಕಿದ್ರು. ಸೊ ಅನ್ವಿತಾ ಏನು ಒಬ್ಬಾಕಿನ ಬಿಟ್ಟು ಬಂದಿಲ್ಲ, ಅವ್ರ ಪಪ್ಪ ಅದಾರ ಆ್ಯಂಡ್ ಅವ್ರ ಮಾಮನೂ ಅದಾರ. ಆ್ಯಂಡ್ ಆಕಿನೂ ಬೆಳಗ್ಗೆನ ಕೋಚಿಂಗ್ ಕ್ಲಾಸಿಗೆ ಹೋಗ್ಬಿಡ್ತಾಳೆ. ಬೆಳಗ್ಗೆ ಹೋದಕ್ಕೆ ಒಮ್ಮಕ್ಳೆ ನೈಟ್ ಏಯ್ಟ್ ಓ ಕ್ಲಾಕಿಗೆ ಬರ್ತಾಳೆ. ಸೊ ಅಷ್ಟರೊಳಗೆ ಅವ್ರ ಮಾಮನೂ ಕಾಲೇಜಿಂದ ಬಂದಿರ್ತಾನೆ ಆ್ಯಂಡ್ ಹಸ್ಬೆಂಡನು ಬಂದಿರ್ತಾರೆ. ಸೊ ಹಾಗಾಗಿ ಕೋಚಿಂಗ್ ಕ್ಲಾಸ್ ಏನು ರಜಾ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋದು ಅಂತಂದು ಕರ್ಕೊಂಡು ಬಂದಿಲ್ಲ.
ಇಲ್ಲೊಂದ್ ಕೋತಿ ಐತಿ, ಬರೇ ತಲಿ ತಿನ್ನಾಕತ್ತ.
ಏನ್ ಕೋತವ?
ಆ
ಏನು?
ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ ಅಂತ.
ಯಾರು ಮಾಮನ?
ಮಾವ ಮುಖ ನಿದ್ದಿ ಮಾಡಕತ್ತಾನ.
ಹ್ಮ್.
ಬ್ಯಾರೆದ್ರ ಬಂದಾರ ನಮ್ಮ ಮನೆಗೆ.
ಯಾರು?
ಯಾರೋ ಒಬ್ರು ಬಂದಾರ.
ಮಾತಾಡ್ತೀರಲ್ಲ.
ಆ
ಯಾಕೆ ಬಂದ್ರ? ಯಾರು ಬಂದ್ರ?
ಭೀಮಸನ.
ಅವು ಬಂದಾರ.
ಹ್ಮ್.
ಹುಡುಗಿ ಮಾಡತ್ತದ.
ಮುಕ್ಕೊಂದ ಆಗಿನು. ಮತ್ತೇನಿಲ್ಲ. ಫರಕ್ ಫೋನ್ ಹಚ್ತೆ ನೋಡು.
ಹ್ಮ್.
ಹಾ, ಮಾತಾಡ್ತಿ.
ಬಂದಿರ್ಬೇಕಾಕಿ.
ಇಲ್ಲ, ದ್ಯಾಮಸನ ಭೀಮಸನ ಬಂದ. ಆಕಿ ಮೊನ್ನೆ ಬಂದ ಭೀಮಸನ.
ಹ್ಮ್.
ಪಾರಕ್ ಯಾಕೆ ಬರ್ತಾಳೆ ಈಗ?
ಮತ್ತ ಪಾರಕ್ ಯಾಕೆ ಬರ್ತಾಳ? ಮಾತಾಡ್ತೇನ ಅಂತಿಲ್ಲ, ಮತ್ತ ನಾ ಆಕಿ ಮ್ಯಾಗ ಹಾಕ್ತೀಯ ಅವನ್ ಮ್ಯಾಗ. ಮತ್ತ ಆಕಿನ ಬಂದಿರ್ಬೇಕಂತ ನಾನು.
ಏಯ್, ಭೀಮಸನ ಬಂದ.
ಹ್ಮ್. ಕೊಡು ಮತ್ತೆ.
ತೋ.
ಹಲೋ, ಏನ್ ಆರಾಮದ್ರಿ?
ಆರಾಮದೀನಿ ತಂಗಿ, ನೀ ಹೆಂಗ್ ತಂಗಿ?
ನಾವು ಆರಾಮದೀವಪ್ಪ ತಮ್ಮ.
ಹ್ಮ್. ಯಾಕೆ ಅಂದ್ರೆ ಹೇಳ್ರಿ. ಹ್ಮ್.
ಹ್ಮ್ ಏನ್ ಮಾಡಕತ್ತಿಯಪ್ಪ?
ಒಂದಿನ ಆರಾಮಾಗಿರೋ.
ಏ ಕಾನ್ಫರೆನ್ಸ್ ದಾಗ ಮಾತಾಡಕತ್ತಿ ನಾನು.
ಗೊತ್ತಾಕತ್ತ.
ಏನು
ಸುಳ್ಳು ಹೇಳೋರಿಗೆ ಗೊತ್ತಾಗ್ತದ ನಾವು.
ನೀ ಹೊಸ ಫೋನ್ ತಗೊಂಡಿಲ್ಲ, ನಿನ್ ಫೋನ್ಯಾಗ ಗೊತ್ತಾಗಲ್ಲ ಅದು ಈಗ ಕಾನ್ಫರೆನ್ಸ್ ದಾಗ ಇರೋದ.
ಹಾ. ಹ್ಮ್ ಇದು ಮ್ಯಾಗ ಮುಗುಲ್ನ್ಯಾಗ ಇದ್ದಾಗ ಗೊತ್ತಲ್ಲ ಅದಕ್ಕೆ.
ಹ್ಮ್ ಕಾನ್ಫರೆನ್ಸ್ ಮಾತಾಡಕತ್ತೀನಿ ಗೊತ್ತನ?
ಹ್ಮ್. ಹೌದೌದು.
ಹ್ಮ್ ಏನ್ ಮಾಡಕತ್ತೀರಪ್ಪ ಊಟ?
ಊಟ ಮಾಡ್ಬೇಕು ನೋಡಕ್ಕಿ.
ಹ್ಮ್ ನಾಳೆಗ್ ಹೋಗ್ತೀನಿ ತಂಗಿ ಕಡೆ.
ಹ್ಮ್. ಬರ್ರಿ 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 ಬರ್ರಿ.
ಅದಕ್ಕ ತಂಗಿಗ್ ಫೋನ್ ಹಚ್ಚಿದ್ದೆ, ನಾಳೆಗ್ ಬರ್ತೀನಿ ಶಾಂತವ ನಿನ್ ಕಡೆ ಅಂತಂದ್ ಹೇಳಕ್ ಹಚ್ಚಿದ್ದೆ.
ಹ್ಮ್.
ಎಲ್ಲ ಸುಳ್ಳು.
ನೋಡು ಅಲ್ಲೇ ಅಲ್ಲ ಬರ್ತೀನ ಬರ್ಬೇಡ ಅನ್ನಕತ್ತಾಳ ನೋಡ್ಲು.
ಹೌದೌದು.
ನೋಡ್ ಸುಳ್ಳು ಅನ್ನಕತ್ತಾಳ ಇಲ್ಲಿ ಮತ್ ನೋಡು.
ಹ್ಮ್. ಯಾರ ಬಂದ್ರ?
ಅನ್ವಿತಾ, ಅರ್ವಿನ್.
ಏ ನಾಳೆಗ್ ಹೋಗ್ಬೇಕು, ನಾಳೆಗ್ ಹೋಗ್ಬೇಕಂದಿಲ್ಲ ನಾನು.
ಅದ ತಂಗಿ ಅಂದಂಗ ಅವು ಅನ್ನೋದವ ಈಗ.
ಅನ್ವಿತಾ, ಅರ್ವಿನ್, ನಾನು ನಾಳೆಗ್ ಹೋಗ್ಬೇಕು.
ಅನ್ವಿತಾ ಬಂದಿಲ್ಲ, ಅರವಿಂದ್ ಬಂದಾನ.
ಹ್ಮ್. ಯಾಕೆ ಕೆಲ್ಸ ಐತೆನ ಆಕಿಗೆ?
ಹಂಗ ಬಂದಾಳ, ರಜೆ ಐತಿ. ನಾನು ಬನಶಂಕರಿ ಜಾತ್ರೆ ಬರ್ಬೇಕಿಲ್ಲ ಅಂದೆ.
ಹಾ. ಆಗ ಬರ್ಬೇಕಿಲ್ಲ, ಈಗ ಬಂದಳ ಓಡಿ.
ಒಮ್ಮಿ ಬಂದ್ ಬನಶಂಕರಿ ಜಾತ್ರೆ ಒಮ್ಮೆ ನೋಡಿಲ್ಲ ಅನ್ಲ.
ಅವಾಗ ಅಲ್ಲ, ಅವಾಗ ಸ್ಕೂಲ್ ರಜಾ ಕೊಟ್ಟಿರ್ತೈತ್ ನೋಡವ ಬರಾಕ.
ರಜಾ ತಗೊಂಡ್ಬರ್ಬೇಕು ಹುಡುಗರು.
ಹ್ಮ್ ಹೌದ, ರಜಾ ತಗೊಂಬರ್ತಾರ ಸ್ಕೂಲ್.
ಬರೋ ಬರೋರ್ ಇದ್ರ ರಜಾ ತಗೊಂಡ್ ಬರ್ತಾರ ಏನಾರು ಮಾಡಿ.
ಹೌದ್ರಾ,
ಹಂಗಲ್ಲ, ನಾನು ಒಮ್ಮಿ ನೋಡಿಲ್ಲ ಅನ್ಲ.
ಸ್ಕೂಲ್ ರಜಾ ಇದ್ದಾಗ ಬರಾರಪ್ಪ ನಾವು.
ಹ್ಮ್.
ಹ್ಮ್
ಬನಶಂಕರಿ ಜಾತ್ರೆ ಒಮ್ಮೆ ನೋಡಿಲ್ಲ ಅನ್ಲ. ಹಂಗಿದ್ರ ಬನಶಂಕರಿ ಜಾತ್ರೆ ಬರ್ಬೇಕಿಲ್ಲ ಅಂದೆ ನಾನು.
ಒಮ್ಮೆ ನೋಡಿ ನೋಡು, ಹೊಸದಾಗಿ ಮಾವ ನಾನು ಇಬ್ರು ಕೂಡಿ ಹೋಗಿದ್ವಿ. ಅವಾದ ಒಮ್ಮೆ ಲಾಸ್ಟ್, ಮತ್ ಹೋಗೇ ಇಲ್ಲ.
ಓ, ಅಡುಗೆ ಇಲ್ಲ.
ಎಸ್ ನೋಡ್ರಿ, ಈಗ ಮಧ್ಯಾಹ್ನ ಊಟಕ್ಕ ಪುಳಿಯೋಗರೆ ಮಾಡಬೇಕು. ಸೊ ಪುಳಿಯೋಗರೆ ಮಾಡಕ್ಕೆ ಈಗ ಕುಕ್ಕರ್ನ್ಯಾಗ ನಮ್ಮ ತಂಗಿ ರೈಸ್ ಮಾಡ್ಯಾಳ ಈಗ ಅನ್ನನ. ಸೊ ಅದಕ್ಕೆ ಈಗ ಪುಳಿಯೋಗರೆ ಗೊಜ್ಜೊಂದು ಮಾಡ್ಬೇಕೀಗ. ಪುಳಿಯೋಗರೆ ಪ್ಯಾಕೆಟ್ ಇನ್ನೂ ತರ್ಸ್ಯಾರ. ಸೊ ನೋಡ್ತಾ ಇರ್ಬೋದು, ಮಾಡ್ಬೇಕೀಗ. ಮಾಡಕ್ಕೀಗ ಹುಣಸೆಹಣ್ಣು ನೆನೆಸಿಟ್ಟೇನಿ. ಸೊ ನೋಡ್ತಾ ಇರ್ಬೋದು, ಹುಣಸೆಹಣ್ಣು ಬೇಕು ಮೇಯ್ನು, ಸಖತ್ ಟೇಸ್ಟ್ ಆಗ್ಬೇಕಂದ್ರೆ ಹುಣಸೆಹಣ್ಣು ಹಾಕ್ಬೇಕು.
ಏನು ಸ್ಪೆಷಲ್ ಮಾಡಾಕತ್ತಿ?
ಏನು ಸ್ಪೆಷಲ್ ಮಾಡ್ತಿರ್ಬೋದು ಹೇಳು?
ಹೇಳ.
ಚಿಕ್ಕಮ್ಮನ ಫೇವ್ರೆಟ್ ಏನು?
ನಂಗೆ ಗೊತ್ತಿಲ್ಲ.
ನನ್ನ ಕೈಯಿಂದ ಏನು ಚಿಕ್ಕಮ್ಮ ಇಷ್ಟಪಟ್ಟು ತಿಂತಾಳೆ ಗೆಸ್ ಮಾಡು.
ನಂಗೆ ಗೊತ್ತಿಲ್ಲ.
ಪುಳಿಯೋಗರೆ.
ಚಿಕ್ಕಮ್ಮಗೆನ ಪುಳಿಯೋಗರೆ ಮಾಡಿ ಕೊಡ್ಬೇಕಂತ ನೋಡ್ರಿ. ಒಳಕಲ್ಲಾಗ ಜ ಬೆಳ್ಳುಳ್ಳಿ ಜಜ್ಕೊಳಕತ್ತೀನಿ. ಇದ್ರಾಗನ ಜಜ್ಕೊಂದ್ಲ ತಂಗಿ. ಸೊ ಪುಳಿಯೋಗರೆಕ ಬೆಳ್ಳುಳ್ಳಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ ನೋಡ್ರಿ. ಸೊ ನನ್ನ ಪ್ರಕಾರ ಇದು. ಸೊ ಒಬ್ಬೊಬ್ರು ಬೆಳ್ಳುಳ್ಳಿ ಫ್ಲೇವರ್ ಇಷ್ಟಪಡಲ್ಲ, ಸೊ ಅಂಥವ್ರು ಬೆಳ್ಳುಳ್ಳಿ ಸ್ಕಿಪ್ ಮಾಡಿ ಪುಳಿಯೋಗರೆ ಮಾಡ್ಬೋದು. ಸೊ ನನಗೆ ಬೆಳ್ಳುಳ್ಳಿ ಫ್ಲೇವರ್ ಇಷ್ಟ, ಸೊ ಹಾಗಾಗಿ ನಾನು ಹಾಕಿರ್ತೀನಿ. ಹೊರಗೆ ಎಲ್ಲ ಕೊಂಡಂತ ಹೊತ್ಕೊಂಡು
ಏನು
ಮಾರ್ಕೆಟಿಗೆ ಹೊತ್ಕೊಂಡ ಕಣ್ಣಂತೇನ ಇನ್ನು ಸ್ವಲ್ಪ ದಿನ ಆಕಿನ ಹೊರಗೆ ಕರ್ಕೊಂಡು ಹೋಗಿ, ರೂಢ ಮಾಡಿ ಹೊರಗೆ ಕರ್ಕೊಂಡು ಹೋಗಂತಾಳ ಆಕಿ. ನೋಡ್ರಿ ತಂಗಿ ಎಲ್ಲ ಒರ್ಸಾಕತ್ತಾಳ. ಸೊ ನಾನು ಈಗ ಒಗ್ಗರಣೆ ಹಾಕೊಂಡ್ ಬರ್ರಿ. ಮುಂಜಾನೆ ಒರೆಸ್ಲಿಲ್ಲ, ಸೊ ಈಗ ಒರ್ಸಾಕತ್ತಾಳ.
ಶಿವಾಯ ನಮಃ.
ಶಿವ ಹರ. ಆಕಿಗೆ ನಮ್ ತವ್ರ ನೆನಪಾಕತಿ.
ಅಲ್ಲ, ಮುಂಜಾನೆದ್ದ ಬಿಟ್ಟಾಳ, ಈಗ ಹೊರಸಾಗತ್ತಾಳ.
ಹ್ಮ್ ಏನ್ ಎಲ್ಲೆಲ್ಲದವ ಕಾರ್ ಎಲ್ಲೈತಿ?
ಇವು ಅಲ್ಲೇ ಎಲ್ಲ ಮುಂದ ಐತಿ,
ಇದ
ಎಲ್ಲ ಅಲ್ಲೇ ಮುಂದ ಐತಿ.
ಇದ ಇದು
ಹಾ, ಆ ಥರ ಐತಿ. ಇನ್ನ ಒಂದ್ ಐತಿ ನೋಡು, ಅದನ್ನು ಐತಿ, ಎರಡು ತರ ಐತಿ ನೋಡು.
ಅದು ಏನ್ ಮತ್ತ?
ಅದು ಮಸಾಲೆ ಖಾರ, ಅದು ಇನ್ನೇನು ತೋರಿಸಿದಲ್ಲ ಗೋಡ್ಗಾರ.
ಹ್ಮ್ ಶೇಂಗಾ ಜಾಸ್ತಿ ಆಗ್ಲಿಲ್ಲ ಒಂದ್ ಸ್ವಲ್ಪ ಹಾಕ್ಲಿ ಅಂತ.
ಈ ತರ.
ಘಮ ಘಮ ಅನ್ನಕತ್ತೈತಿ.
ಇದು
ಏನ್ ಗುರು?
ಇದು ಅಜಿವಾನ ಮಾರಾಗತ್ತೆ.
ಹಾ, ಅಜ್ವಾನ
ಹಾ, ಅಜಿವಾನ ಮಾರಾಗತ್ತೆ.
ಅಜ್ವಾನ ಐತಿ. ಇದು ಕಾರ್ ಹೆಂಗೈತಲ್ಲ ಗುರು?
ಅಂದ್ರೆ ಇದನ್ನ ಕಡ್ಲಿ ಐತನ ಸ್ವಲ್ಪ.
ಮಾಡ್ತೀರಿ? ಚಿಕ್ಕಪ್ಪ ನೀನು ಇಬ್ರು ಕುಡ್ಕೊಂಡ್ ಮಾಡ್ರಿ ಬಜ್ಜಿ.
ನಂಗ್ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ.
ತೊಂಬ ತೊಂಬ ತೊಂಬ.
ಮಮ್ಮಿ,
ನಿಮ್ ಚಿಕ್ಕಪ್ಪ ಬಾರಿ ಮಾಡ್ತಾನಂತ ನೋಡ್ರಿ.
ಮಮ್ಮಿ, ನಂಗೆ ಉಳ್ಳಾಗಡ್ಡಿ ಬಜ್ಜಿ.
ಉಳ್ಳಾಗಡ್ಡಿ ಬಜ್ಜಿ
ಎಲ್ಲಿ ಬಿಚ್ಚರಿ?
ಮತ್ತೆ ಕೊಡ್ರಿ. ನಾವ್ ಅರೇನ ಮಾಡಕತ್ತ ನೋಡ್ರಿ ಈಗ ಪುಳಿಯೋಗರೆ. ಇವ ಮಾಡಿದ್ದ ನಾವ್ ತಿನ್ನುದ್ರಿ ಈಗ. ಹಾ ಅರಿ
ಜೇನುತುಪ್ಪ ತಿಂತೀನಾರೇನ?
ಕೊಡ್ ತಿಂತೇನೆ.
ಅಲ್ಲೇ ನಿಮ್ಮ ಮಾಮ ತಂದಿಟ್ಟಿದ್ದೈತ್ ನೋಡಿ,
ಇದು ಒಂದ ಕಡೆ ಐತಿ ಹಿಡ್ಕ.
ಎಲ್ಲಿ ಎಲ್ಲಿ
ಅಲ್ಲೇ ಐತ್ ನೋಡ್ರಿ ಜೇನುತುಪ್ಪ ಕೊಡ್ರಿ, ಚಂದ ಬಸಪ್ಪ ತಂದಿಟ್ಟಿದ್ದು ಅಲ್ಲಿ ಅಲ್ಲಿ ಮೂಲ್ಯಾಗ ಮೂಲ್ಯಾಗ ಹಳಿ ಮೂಲ್ಯಾಗ.
ಹ್ಮ್ ಹೇಳೈತಿ. ಹ್ಮ್ ಜೇನ್ ಬಿಡ್ಸ್ಕೊಂಬಂದ್ ಕೊಟ್ಟಾಗ
ಹಾ
ಯಾಕೆ ತಿನ್ಬೇಕು?
ನೀನ ನಮ್ ತಂಗಿ ತಿನ್ಲಂತ ತಂದ್ ಕೊಟ್ಟಾಗ್ಯಾನ.
ಆಗಲ್ ಫೋನ್ ಅಂತಂದ್ರ ಆ ನೀನಾಚ
ನಿನ್ ಪುಣ್ಯ ಹಚ್ಚಂದ್ಲ.
ಹಾ ನಮ್ ಫೋನ್ ನೀ ನೀ ಅವ್ರ ಹೆಂಗ ಸಮಯ ಅದ. ಹಾ ಏ ಇದು ಮಾಡ್ತೀವಿ, ತಿನ್ಸಿದ್ರ ತಿನ್ನು, ಇಲ್ಲಾಂದ್ರ ಇಡು ಆ ಕಡೆ ಅಲ್ಲೇ ಇದು ಅಲ್ಲಿ
ನಾನು ಹೆಂಗ್ ತಿನ್ಬೇಕಿದನ?
ಬೇಡ. ಈಗ ನೆಗಡಿ ಹಾಕಿ
ಮತ್ ಏನ್ ಮಾಡ್ತೀರಿ ಇದನ್ನ? ಮತ್ತೆ ತಿನ್ಬೇಕಿಲ್ ಮತ್ತ ಎಷ್ಟ್ ದಿನ ಆತಾವ ತಗೊಂಬಂದ್ ಕೊಟ್ಟ.
ಈಗ ಬಂದ ನಾನು
ಯಪ್ಪ ಹೀಟದು. ಹ್ಮ್ ಇದ್ರದ್ದು ಏನ ಮಾಡ್ಕೊಳಕಂತ
ಒಂದ್ಸರಿ ಮಾಡಿ ತಿಂದ್ಬಿಟ್ಟು ನೆಗಡಿ ಕ್ಯಾಮ್ ಕ್ಯಾಮ್
ಮತ್ತ ಹೀಟ್ ಅದ ಭಯಂಕರ.
ಕೆಮ್ಮಿದ್ದ ಕೆಮ್ಮಿದ್ದ ಕೆಮ್ಮಿದ್ದ.
ಪುಳಿಯೋಗರೆ ಅಂತ ರೆಡಿ ಆಯ್ತು. ಬಜ್ಜಿ ಮಾಡೋಣ ಅಂತ. ಸೊ ಎಸ್ ಈಗ ನೋಡ್ರಿ ಪುಳಿಯೋಗರೆ ಗೊಜ್ಜು ರೆಡಿ ಆಯ್ತು. ನಮ್ ತಂಗಿನ ಇಲ್ಲಿ ಬಾಂಡೆ ತೊಳಿತಾವ ನೋಡ್ರಿ ಬಾಂಡೆ.
ಲಾಕ್ ಗೊತ್ತೈತಿ ನಂಗೆ, ಲಾಕ್ ಗೊತ್ತೈತಿ. ತಮ್ಮನ್ ತಮ್ಮನ್ ಲಾಕ್.
ಅಷ್ಟು ಮಾಡ್ಲಿ ಎಷ್ಟದ ಇದನ್ನ ವೈಟ್ ರೈಸ್ ಉಳಿಸ್ಲೆ ಮಾಡಿ ಇಷ್ಟು ಮಾಡಿ ಅಷ್ಟು ಮಾಡ್ಲೆ
ಭೀಮವ್ರು ಬಂದ್ರ ಆಕಿ ಬೇಡ.
ಮತ್ತ ಅಕ್ಕಿನೂ ಬರಕತ್ತಾವ ಈಗ ಅವನ್ ಕಡೆ ಅದಾಳ ಈಗ.
ರಾತ್ರಿ ಬರ್ತತ ಉಳಿದ್ರೆ ಬರ್ತೈತೆ ಅದೇನು.
ಹ್ಮ್ ಆಗ ಆರ್ಸಿಡ್ಬೇಕಿತ್ತಿಲ್ಲ ಅನ್ನ ಆಗಿಂದ.
ಫ್ಯಾನ್ ಹಚ್ತೀನಿ ಬರ್ರಿ.
ಹ್ಮ್ ಬಂದೆ.
ನಾಲ್ಕೂವರೆ ಆತು,
ಹುಂಚುಳಿ ಹಾಕಿದ್ರಿ?
ಒಂದ್ ಸ್ವಲ್ಪ ಆರಿದ್ರೆ ಸಾಕು.
ಹಾಂ ರೀ, ಹುಂಚುಳಿ ಹಾಕಿದ್ರಿ?
ಹ್ಮ್ ಹಾಕೀನ್ರಿ.
ನಾಲ್ಕೂವರೆ ಆತು.
ಖಾರ ಹಾಕಿರೇನ್ರಿ ಸ್ವಲ್ಪ?
ಹ್ಮ್ ಖಾರನೂ ಹಾಕ್ತೀವಿ.
ಒಂದ್ಸರಿ ಫಸ್ಟ್ ಬಂದಾಗ ಮಾಡಿದ್ರಲ್ಲ, ಸಖತ್ತಾಗಿತ್ತು ಅದು.
ಈಗ ಹೆಂಗಾಗೈತೆ ನೋಡಿ ತಿನ್ರಿ. ಈಗೂ ಹಂಗಾಗೈತೋ ಬ್ಯಾರೆ ಆಗೈತೋ ಅಂತೇಳಿ. ಯಾವಾಗ ಕಾಳು ಕುಬಸ್ದಾಗ ಬಂದಾಗ ಒಮ್ಮೆ ಮಾಡೀನಿ, ಅವಾಗೂ ಮಾಡೀನಿ, ಮತ್ತೆ ಯಾವಾಗ ಮಾಡಿ.
ಅಲ್ಲ ಅದು ಬಂದಾಗಿಂದ ಹಾಂ ನೀವು ಅವತ್ತು ಬಂದು ಅವಾಗ ಹೋಗಿರ್ ಕಾಳು ತೋರಿಸ್ತೀನ.
ಹ್ಮ್
ಭಾಳ ಇನ್ನೊಂದ್ಸರಿ ಬಂದಿದ್ರಲ್ಲ.
ಹ್ಮ್ ಹ್ಮ್ ನಮ್ಮ ಅವ್ವಾರ ವೆಡ್ಡಿಂಗ್ ಆನಿವರ್ಸರಿ ಅಂತೇಳಿ ಬಂದಿದ್ವಲ್ಲ ಅವಾಗ.
ಹಾಂ Surprise surprise.
ಹ್ಮ್ surprise ಕೊಡೋಣ ಅಂತೇಳಿ ಹಾಕ್ಬಿಡ್ತೀನಿ ತಗೋರಿ ಈಗ.
ಏ ಬ್ಯಾಡ್ರಿ ಸರ್, ಬರ್ರಿ.
ಅದು ಬಿಸಿ ಬಿಸಿ ತಿನ್ನಕ್ ಚಲೋ ಆಗತ್ತೆ.
ಬಂದ್ಮೇಲೆ ಕಟ್ ಮಾಡ್ಲೆ.
ಬಂದ್ ಮಾಡ್ರಿ. ಹೊಳ ಕೈ ನಿಜ ಬಿಡ್ತೈತಿ.
ಅಲ್ಲ, ನೀವು ಕುಂತಿರ್ತೀರಾ, ಈಗೇನ್ ಕನ್ನ ನಾಳೆ ತಗಸ್ಕೊಂಡ್ ಬರ್ತೀನಿ ಅಲ್ಲಿ ಹೋಗಿ.
ಕಣ್ಣ ಹಾಳು ಬಿದ್ದೈತಿ. ಎಲ್ಲಿ ತೆಗಿತಾರ ಹಾಳು?
ಹಾ, ಅಲ್ಲಿ ತೆಗಿತಾರ.
ಎಲ್ಲಿ ತೆಗಿತಾರ?
ಇಲ್ಲೇ ನೋಡ್ಕೊಂತೀರ.
ಚಿನ್ನಿನ ಹ್ಮ್
ಹಾ, ಭಾಷೆ ಅಂತ ನೋಡ್ಗ ಮಕ್ಕೊಂದೀಗ.
ಕಣ್ಣ ಹಾಳು ಕೆಡ್ಕೊಳಕ್ ಎಲ್ಲಿ ಹೋಗಿದ್ಲು? ಮನ್ಯಾಗ ಕುತ್ಕೊಂಡ್ ಹಾಳು ಕೆಡ್ಕೊಂಡ. ಇದು ಗೊಜ್ಜು ಜಾಸ್ತಿ ಆಯ್ತನ ಅನ್ನ ಇನ್ನೊಂದ್ ಸ್ವಲ್ಪ ಅನ್ನ ಅನ್ಸ್ತೈತಿ ಇದಕ್ಕ.
ಮಸ್ತ್ ವಾಸ ಬರಾಕತ್ತೈತಿ.
ಸ್ವಲ್ಪ ಹಾಕ್ಬೇಕಿತ್ತು.
ನೀವು ಮತ್ ನೋಡಿ ಹಾಕ್ಬೇಕಿಲ್ಲ ಗೊಜ್ಜು.
ಹ್ಮ್ ಬರ್ರಿ, ಪ್ಲೇಟ್ ತಗೊಂಬರ್ರಿ. ಯವ್ವೋ, ಒಳ ಬಿದ್ದೈತಿ ನಮ್ ಬಂಗಾರ ಗುಂಡಿ. ನಾವ್ ಪುಳಿಯೋಗರೆ ಮಾಡೋದ್ರೊಳಗ ಗದ್ದಲದೊಳಗ ಅದೇವಿ
ಅದ್ರ ಅದ್ರ ತಣ್ಣಗ ಅತ್ತಾಗ ಸರ್ಸಿದ್ರ
ನೋಡಕ್ಕೆ. ಅಲ್ಲಿ ಮುಕ್ಕೊಂಡೆ ಗಿತ್ತ ಹೊಳ ಚಿನ್ನಿ ಹಂಗ ಹರ್ದ್ಯಾಡ್ಕೊಂಡ ನಮ್ ಕಡೆ ಬಂದ್ಬಿಡವ. ಹಾ ಚಿನ್ನಿ, ಇವತ್ತು ಒಂದಿಟ್ ಕರೀರಿ, ನಾಷ್ಟಾ ಮಾಡಿ ಬರ್ರಿ. ಇದು ನಾಷ್ಟಾ ಅಂತ ನೋಡ, ಊಟ ಮಾಡಿ ಬರ್ರಿ ಅಂತ ಹೇಳಿ
ಅವ್ರು ಕಸ್ಕೊಂಡ್ರಂದ್ರ ನಾವೇನ್ ಮಾಡೋದು? ನಮಗ್ ಹೊಟ್ಟೆ ತುಂಬಬೇಕಿಲ್ಲ.
ನೋಡ್ರಿ ನಮ್ ತಂಗಿ ಕಾಮಿಡಿ ಇದು. ಇದಕ್ಕೆಲ್ಲ ಮತ್ ಬೇಜಾರ್ ಮಾಡ್ಕೊಂಡ್
ಹಂಗೆಲ್ಲ ಇಲ್ಲಿ ಮುಂದ್ ಕುಂತಾರಲ್ಲ, ತಿನ್ನಂದ್ರ ತಿನ್ನವಲ್ಲ. ಮತ್ತ ಅವ್ರ ಅಯ್ಯ ತಿನ್ನವಲ್ರ ಬಾ ಅಂತ ಕಸ್ಕೊಂಡ್ರಂದ್ರ ನಮಗ್ ಸಾಕಾಗಲ್ಲ ಅದು.
ನಿನ್ ಗಂಡ ಒಪ್ಪತ್ತದ, ನಾ ಅದಕ್ಕೆ ಉಪ್ಪಿಟ್ಟು ತಿನ್ನಕತ್ತಾನ.
ಮುಂದಿನ ಡಬಲ್ ಮಾಡಕ್ ಆಗತ್ತಾ ತಿನ್ನಂತ. ಹಾ, ಮುಂದಿನ ಡಬಲ್ ಮಾಡ್ಬೇಕ ಅದನ್ನ.
ಈಗ ನಾವ್ ಬಂದೀವಿ, ನಾವ್ ಬಂದಿದ್ದು ಎಂಜಾಯ್ ತಿನ್ರಿ ಪುಳಿಯೋಗ್ರೆ. ಹಂಗಾಗೈತ ನೋಡ್ರಿ, ತಿನ್ರಿ, ಟೇಸ್ಟ್ ಮಾಡಿ ಹೇಳ್ರಿ.
ಬಂದ್ರು.
ಯಾರ್ ಬಂದ್ರ ನೋಡಿ ತಗೋರಿ, ಇನ್ನೊಂದಿಟ್ ಬೇಕಾದ್ರೆ ಹಾಕೋರಿ.
ಬಂದು
ನನಗ ಅನಸ್ದಂಗ ಖಾರ ಆಗೈತೆ ಅಂತ ಅನ್ಸಕತೈತಿ. ಯಾಕ್ಲೇ
ಖಾರ ಇಷ್ಟ.
ಖಾರ ಐತೆ ಭಾಳ? ಏ ನೀರು ತಂದಿಲ್ಲ, ಏ ನೀರು ತಂದು ಹೋಗಿಕ್ಕಿಗೆ.
ಮೂಗ್ ನೆಗಿತೈತಿ.
ನಾ ಏನಿಲ್ಲ ಅಗಲಾಗ ಹೇಳಿ ಇಲ್ಲ ತಗೊಂಡ ಏನಾಗಿಲ್ಲ.
ಹ್ಮ್ ಅಟ್ಕೊಂಡು ಆಗಿಲ್ಲ ಅಂತ.
ಭಾಳ ಐತೆ ಯಾಕೋದಕ್ಕ ನೀವು ಓವರ್ ಆಕ್ಟಿಂಗ್ ಅಟ್ಟೇನಾಗಿಲ್ಲ ಅಲ್ಲೇ ನೀ ಮಾಡಿದ್ದು ಆಕ್ಟಿಂಗಿಗೆ.
ಹಾವು ಖಾರಾಗೈತಲ್ಲ ಎಣ್ಣೆ.
ಆ ಖಾರ ಆಗೈತಿ ಏನಿ
ಆ ತಿನ್ನೋ ಅಂತವನ್ನ ನೋಡಲ್ಲ, ಗುಡು ಗುಡು ನೀರು ತಿನ್. ಏ ಗೊತ್ತೇನ, ನನ್ ಫೇವ್ರೇಟ್ ತಂದವನ.
ಒಳ ಬಿದ್ದ ಹಣ ಮಾಡಾಕಿ. ಚಿಕ್ಕಮ್ಮನ ಬಾಟಿ ತಗೊಂಡ್ ನೀರು ಬಂದ ಅಲ್ಲೇ ಕೆಲಸ ಮ್ಯಾಗ.
ಆ ಬಿಸ್ನಿಗೆ ಇನ್ನೂ ಭಾಳ ಖಾರ ಆಕತೈತಿ ಎಣ್ಣಿ.
ಖಾರ ಆಗ್ತದ ಬಿಸಿನೀರಿಗೆ. ಹೌದು. ಹಾಂ,
ಒಂದು ಲೋಟ ತಂಬ, ಎರಡು ಲೋಟ ತಣ್ಣೀರು, ಒಂದು ಲೋಟ ಬಿಸಿನೀರ್ದು ಒಂದು ಲೋಟ ಖಾಲಿ ತೊಂಬ.
ನಾ ಹೇಗ ಗುರು,
ಚಲೋ ಆಗಿಲ್ಲ.
ನಮ್ಮ ಅರವಿಂದ ಅಂಕರ್ ಚಲೋ ಆಗಿಲ್ಲ, ನಮ್ಮ ಗುರುಗ ನಿನಗ ಚಲೋ ಆಗಿಲ್ಲ.
ಮಸ್ತ್ ಐತಿ.
ನಂಗೆ
ತಣ್ಣೀರು ಕೊಡು, ಸ್ವಲ್ಪ ತಣ್ಣೀರು ಕೊಡು ಫಸ್ಟ್. ತಣ್ಣೀರು ಅವು ಬಿಸಿನೀರು ಅಲ್ಲಮ್ಮ, ಫಸ್ಟ್ ತಣ್ಣೀರು ಕುಡಿಯೋದಿಲ್ಲ. ನನ್ನ ಮಾತು ಕೇಳು ಫಸ್ಟ್.
ಯಾಕ ಮೊದ್ಲ ಖಾರ ಅನ್ನಕತ್ತಾವ, ಮೊದಲ ಬಗ ಬಗ ಉರಿ ಬಾಯಿ.
ಏನೇ ತುಂಬ ಅದ ನೀರು ಸ್ವಲ್ಪ ನೀರು.
ಅಷ್ಟೊಂದೇನಾಗಿಲ್ಲ ಖಾರ. ಇವ್ರು ಭಾಳ ಹೇಳಕತ್ತಾರ ಇವ್ರು ಕಂಪ್ಲೇಂಟ್. ನೀರು ತುಂಬ, ನೀವು ಖಾರ ಕಮ್ಮಿ ತಿನ್ನಾರನ ಜಾಸ್ತಿ ತಿನ್ನಾರ ಗುರು?
ಮೀಡಿಯಮ್.
ಮೀಡಿಯಮ್.
ಊಟ ಬರ್ರಿ.
ತಗೊಂಡ್ ನಾವೀಗ ಉಂಡಿವಿ. ಯಾಕ ಹೊತ್ತಾಗೈತಿ, ಲೇಟ್ ಐತಲ್ಲ.
ಲೇಟ್ ಆಗೈತ್ರಿ.
ತಳಕೊಂದ್ರ ಸೂರ
ನಂಗೆ ಖಾರ ಭಾಳ ಆಗೈತಿ.
ಫಸ್ಟ್ ಬಂದ ಚಲೋ ಆಗೈತೆ ಅಂದ್ರಲ್ಲ ಗುರು, ಅದ ಇದ ಚಲೋ ಆಗೈತೆ.
ಹ್ಞೂ, ಅದು ಚಲೋ ಐತೆ.
ಇದು ಅದಕ್ಕಿಂತ ಅದ್ರಷ್ಟ ಆಗಿಲ್ಲ.
ಅಲ್ಲ.
ಹ್ಞೂ, ಸೂಡಾಯ್ತು.
ಬೆಲ್ಲ ಹಾಕ್ಬೇಕಿತ್ತು ಇನ್ನೊಂದಿಟ್ಟು.
ಸೂಡಾಗತ್ತ ಖಾರ ಮತ್ತ ಖಾರ ಇಲ್ಲ.
ಯವ್ವ ಚಂದ ಹಿಡ್ಕೊಂಡವನ್ನ ನೋಡಲ್ ನೀ ಚಿನ್ನಿ, ನಿಮ್ಮ ಮಮ್ಮಿ ಹೆಂಗ್ ಹೇಳ್ತಾ ಅದ್ ನನ್ನ ಮಗಳು ಒಗದಿಗಿದ್ದೀರಿ ಗಟ್ಟಿ ಹಿಡ್ಕೊಂಬತ್ತಾವಿನ
ಹಿಡ್ಕೊಂಡ್ ನಾನು.
ನೋಡ ಚಿನ್ನಿ, ಯಾರು ಹಿಡ್ಕೊಂಡಾರ ನಿನ್ನ? ಚಿನ್ನಕ್ಕ ಅನ್ನ ಹಿಡ್ಕೊಂಡ ನಾನು.
ಹ್ಮ್.
ಹ.
ತಂಗಿನ ಪ್ಲೀಸ್ ಸ್ವಲ್ಪ ಎತ್ಕೊಂತೀನಿ ಮಮ್ಮಿ ಅಂತಂದು ಅರ್ವಿನು. ಸೊ ಹಾಗಾಗಿ ಒಂದು ಸ್ವಲ್ಪ ಕೊಟ್ಟಿನಿ ನೋಡ್ರಿ, ಸೊ ಗಟ್ಟಿಯಾಗ ಹಿಡ್ಕೊ ಅಂತಂದು. ಆ್ಯಂಡ್ ವ್ಯೂವರ್ಸ್ನು ಕಮೆಂಟ್ ಹಾಕಿದ್ರು, ಒಂದು ಎರಡು ಮೂರು ವ್ಲಾಗ್ನಾಗ ಹಾಕಿರಿ ಅಂತಂದು ಅನ್ಕೊತೀನಿ, ಚಿನ್ನಿಗೆ ಕಾಡಿಗೆ ಹಚ್ಚಿರಿ ಅಕ್ಕ, ದೃಷ್ಟಿ ಆಗ್ತೈತಿ, ನೆದರಾಗ್ತೈತಿ ಅಂತೇಳಿ. ಸೊ ಇವತ್ತು ಚಿನ್ನಿಗೆ ಕಾಡಿಗೆ ಹಚ್ಚೈತಿ ನೋಡ್ರಿ, ನೋಡ್ತಾ ಇರ್ಬೋದು. ತಂಗಿಗೆ ಹೇಳ್ದೆ ಕಾಡಿಗೆ ಹಚ್ಚು ಅಂತಂದು. ಆ್ಯಕ್ಚುಲಿ ಆಕೆ ಯಾಕೆ ಕಾಡಿಗೆ ಹಚ್ಚಂಗಿಲ್ಲ ಅಂತಂದ್ರೆ, ಕಾಡಿಗೆ ಹಚ್ಚಿದ್ರೆ ಮತ್ತಷ್ಟು ಚಂದಾಗ ಕ್ಯೂಟಾಗಿ ಕಾಣಿಸ್ತಾಳೆ. ಮೊದ್ಲ ಚಂದಾಗ ಕ್ಯೂಟ್ ಕ್ಯೂಟಾಗಿ ಅದಾಳ, ಆ ಕಾಡಿಗೆ ಹಚ್ಚಿಂದ ಮತ್ತಿಟ್ಟು ಚಂದಾಗ ಕಾಣಿಸ್ತಾಳೆ. ಸೊ ನೈಟ್ ಟೈಮ್ನಾಗ ಅಳುದು ಕಿರಿಕಿರಿ ಮಾಡೋದು ಮಾಡ್ತಾಳೆ ಅಂತ ತಂಗಿ ಹೇಳ್ತಿದ್ಲು. ಸೊ ನನಗೂ ಒಮ್ಮೆ ಇವತ್ತು ಕಾಡಿಗೆ ಹಚ್ತೀನಿ ನೋಡೇ ಅಕ್ಕ, ಬೇಕಾದ್ರೆ ನೈಟ್ ನೋಡಿ ಎಷ್ಟು ಆತಾಳ ಅಂತಂದು ಒಂದು ಟೈಮ್ ಊರಿಗೆ ಹೋದಾಗ ಹೇಳಿದ್ಲು. ಸೊ ಕರೆನ ಹಂಗೆ ಆತ್ಲು. ಸೊ ಹಾಗಾಗಿ ಅದ ರೀಸನ್ಗನ ಅಕ್ಕಿ ಕಾಡಿಗೆ ಹಚ್ಚಂಗಿಲ್ಲ ಅಂತ ನೋಡ್ರಿ. ಅವ್ವನೂ ಹೇಳ್ತಾಳ, ಕಾಡಿಗೆ ಹಚ್ಚಿದ್ರೆ ನಿನ್ನ ಮಗಳು ಮತ್ತಿಟ್ಟು ಅಳ್ತಾಳ ಯವ್ವ, ಒಂದು ರೀತಿ ಡಿಫ್ರೆಂಟ್ ಅದಾಳ ಯವ್ವ ನಿನ್ನ ಮಗಳು ಅಂತಂದು ಹೇಳ್ತಿರ್ತಾಳ.
ನಿಜ ಫ್ರೆಂಡ್ಸ್, ಒಂದು ರೀತಿ ಡಿಫ್ರೆಂಟನ ಅದಾಳ ಅನ್ವಿತಾ ಅರ್ವಿನೋ. ಯೂಶ್ವಲಿ ಎಷ್ಟೊಂದು ಮಕ್ಕಳನ್ನ ನೋಡೀನಿ ನಾನು. ನೋಡೋಕಷ್ಟ ಅನ್ವಿತಾ ಅರ್ವಿನೋ ಸಣ್ಣರಿದ್ದಾಗ ಹೆಂಗಿದ್ರು, ಸೊ ಅದೇ ರೀತಿ ಅದಾಳ, ಅದರ ಫುಲ್ ಆಪೋಸಿಟ್ ಅದಾಳ ಅಂತಂದು ಹೇಳ್ಬೋದು ಇನ್ನು ಬೇರೆ ವಿಷಯದೊಳಗೆ. ಸೊ ಎಲ್ಲ ಮಕ್ಕಳು ಒಂದು ರೀತಿ ಇದ್ರೆ ನಮ್ಮ ತಂಗಿ ಮಗಳ ಒಂದು ರೀತಿ ಡಿಫ್ರೆಂಟ್ ಅಂದ್ರೆ ಡಿಫ್ರೆಂಟ್ ಅದಾಳ. ಸೊ ಇನ್ನೊಂದು ವಿಷಯ ಐತೆ, ಅದನ್ನ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಅಂತ ಅನ್ನಿಸ್ಬೋದು. ಸೊ ನಾನಂತೂ ಇಲ್ಲಿವರೆಗೂ ಯಾವ ಮಕ್ಕಳನ್ನ ಆ ರೀತಿಯಾಗಿ ನೋಡಿಲ್ಲ, ಹೇಳ್ತೀನಂತ ಮುಂದೆ ಯಾವಾಗಾರ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ, ಮತ್ತು ನೆಕ್ಸ್ಟ್ ವ್ಲಾಗ್ ನಂಗೆ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.